ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್. 19ನೇ ತಾರೀಕು ಇವತ್ತು ಇದು ಏನಂತಾರೆ ಯಜಮಾನ ಸೀರಿಯಲ್ ಏನಾಯಿತು ಅನ್ನೋದ್ರ ಬಗ್ಗೆ, ಏನಾಯಿತು ಅಲ್ಲ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಕಥೆಯನ್ನು ನಾನಿವತ್ತು ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಕಲರ್ಸ್ ಕನ್ನಡ ಅಲ್ಲಿ ಬರ್ತಕ್ಕಂಥ ಯಜಮಾನ ಸೀರಿಯಲ್ಲು ಈ ಕಡೆ ರಘುಗೆ ಹಾಗೂ ಝಾನ್ಸಿಗೆ ಅರಿಶಿನ ಶಾಸ್ತ್ರ ನಡೀತಾ ಇರುತ್ತೆ. ಸೊ ಎಲ್ಲರೂ ತುಂಬ ಖುಷಿಯಿಂದ ಎಂಜಾಯ್ ಮಾಡ್ತಾಯಿದ್ದಾರೆ. ಯಾಕಂದರೆ ಅದು ಕಾಂಟ್ರಾಕ್ಟ್ ಮದುವೆ ಅಂತ ಅಲ್ಲಿ ಬಂದಿರೋರ್ಗೆ ಯಾರಿಗೂ ಗೊತ್ತಿಲ್ಲ ಅಲ್ಲ. ಸೊ ಇಲ್ಲಿ ಕಂಪ್ನಿಯಲ್ಲಿ ಕೆಲಸ ಮಾಡೋರಿಗೆ ಮತ್ತು ಝಾನ್ಸಿಗೆ, ಇನ್ನು ಮದುವೆ ಆಗೋ ಹುಡುಗನಿಗೆ ಅವ್ನ ಫ್ರೆಂಡ್ಗೆ ಬಿಟ್ಟರೆ ಇನ್ಯಾರಿಗೂ ಗೊತ್ತಿಲ್ಲ. ಸೊ ಇದು ಕಾಂಟ್ರಾಕ್ಟ್ ಮದುವೆ ಅಂತ ಹೇಳಿಬಿಟ್ಟು ತುಂಬ ಅದ್ಧೂರಿಯಿಂದ ಸಿಂಪಲ್ಲಾಗಿ ಆದರೂ ಸರಿ ತುಂಬ ಚೆನ್ನಾಗಿ ಮದುವೆ ಮಾಡ್ತಾಯಿದ್ದಾರೆ. ಇಲ್ಲಿ ಏನಂತಾರೆ ಜಾನ್ಸಿ ಅತ್ತೆ ಕೂಡ ಮದುವೆ ನಿಲ್ಲಿಸೋದಕ್ಕೆ ಟ್ರೈ ಮಾಡ್ತಾಯಿದ್ದಾಳೆ. ಬಟ್ ಏನು ಸಿಗುತ್ತೆ ಏನು ಸಿಗುತ್ತೆ ಮದುವೆ ನಿಲ್ಲಿಸೋದಕ್ಕೆ ಪ್ಲ್ಯಾನು, ನನ್ನ ಮಗನ ಇವಳ ಜೊತೆ ಮದುವೆ ಮಾಡಬೇಕಲ್ಲ, ನಂಗೆ ಆಸ್ತಿ ಬರುತ್ತೆ ಅಂಥೇಳ್ಬಿಟ್ಟು ಪ್ಲ್ಯಾನ್ ಮಾಡ್ತಾನೇ ಇದ್ದಾಳೆ ಮಾಡ್ತಾನೇ ಇದ್ದಾಳೆ. ಇನ್ನು ಈ ಕಡೆ ಅರಿಶಿನ ಶಾಸ್ತ್ರ ನಡೀತಾ ಇದೆ. ಅರಿಶಿನ ನೀರೆಲ್ಲ ಹುಡುಗನ ಮೇಲೆ ಹಾಕ್ತಾಯಿದ್ದಾರೆ, ಹುಡುಗಿ ಮೇಲೂ ಹಾಕ್ತಾಯಿದ್ದಾರೆ. ತುಂಬ ಸಖತ್ತಾಗಿ ಮದುವೆ ಎಲ್ಲ ನಡೀತಾ ಇದೆ. ಇನ್ನು ಅದೆಲ್ಲ ಆದಮೇಲೆ ಎಲ್ಲರೂ ಒಂದು ಕಡೆ, ಇನ್ನು ಈ ಕಡೆ ಅದು ಆ ಕಡೆ ಅರಿಶಿನ ಶಾಸ್ತ್ರ ನಡೀತಾ ಇದ್ದರೆ, ಇನ್ನು ಈ ಕಡೆಯಲ್ಲಿ ಪಲ್ಲವಿ ಗಂಡನ ಮನೆ ಮಿಥುನ್ ಮನೆಯಲ್ಲಿ ಅದೇ ಒಂದು ಅವ್ರ ತಂಗಿಗೆ ಸರಿಯಾಗಿ ಮಾತಾಡೋಕ್ಕೆ ಬರಲ್ಲ, ಎದ್ದು ಅಡ್ಡಾಡೋಕ್ಕೆ ಬರಲ್ಲಲ್ವ, ವೀಲ್ ಚೇರಲ್ಲೇ ಇರ್ತಾಳೆ. ಅವಳಿಗೆ ಊಟ ಮಾಡಿಸ್ತಾ ಇರ್ತಾರೆ ಅವ್ರ ಮನೆಯಲ್ಲಿರೋರು. ಫೋಟೋ ಅವನ್ನ ಇವನು ರಘು ಫೋಟೋ ತೋರಿಸ್ಬಿಟ್ಟು ಊಟ ಮಾಡಿಸ್ತಾ ಇರ್ತಾರೆ. ಬಟ್ ಅವಳು ಇಲ್ಲ, ನಾನು ಊಟ ಮಾಡೋದಿಲ್ಲ, ನನಗೆ ಫೋನ್ ಮಾಡಿಕೊಡಿ, ಫೋನ್ ಮಾಡಿದರೆ ಅವ್ನು ಸರಿಯಾಗಿ ಮಾತಾಡ್ತಾ ಇಲ್ಲ, ರೆಸ್ಪಾನ್ಸ್ ಮಾಡ್ತಾಯಿಲ್ಲ, ಕಾಲ್ ಪಿಕ್ ಮಾಡ್ತಾಯಿಲ್ಲ, ಕಾಲ್ ಪಿಕ್ ಮಾಡಿ ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾಯಿಲ್ಲ, ನಾನು ಮಾತಾಡಬೇಕು ಅಂಥೇಳ್ಬಿಟ್ಟು ಹಠ ಮಾಡ್ತಿರ್ತಾಳೆ, ಅಳ್ತಾ ಇರ್ತಾಳೆ. ಅವಳು ಮಿಥುನ್ ತಂಗಿ. ಸೊ ಅಳ್ತಾ ಇರ್ತಾಳೆ, ಊಟ ಮಾಡೋದಿಲ್ಲ. ಫೋಟೋ ತೋರಿಸ್ಬಿಟ್ಟು ಊಟ ಮಾಡಿಸಿದ್ರು ಮಾಡ್ತಾ ಇರಲಿಲ್ಲ. ಅದಕ್ಕೆ ಅವ್ರ ಮನೇಲಿ ಅವರಮ್ಮ ಏನಂತಾರೆ, ಓ ಇವಾಗಲೇ ನೀನು ನಿನ್ನ ಗಂಡನ ಬಗ್ಗೆ ಇಷ್ಟು ಮಿಸ್ ಮಾಡ್ಕೋತಾ ಇದೀಯಾ, ಇಷ್ಟು ಇದು ಮಾಡ್ತಾಯಿದೀಯಾ, ಸೊ ಮದುವೆ ಆದಮೇಲೆ ನಮ್ಮನ್ನೆಲ್ಲ ನೆನೆಸ್ಕೊತೀಯ ನೀನು, ನಮ್ಮನ್ನೆಲ್ಲ ಮರ್ತೋಗ್ಬಿಡ್ತೀಯಾ, ಇವಾಗಲೇ ನೆನಪಾಗ್ತಾಯಿಲ್ಲ ನಿನಗೆ, ಇನ್ನು ಮುಂದೆ ನಮ್ಮನ್ನು ಇದನ್ನೇ ಮಾಡಲ್ಲ ನೀನು, ಮರ್ತೋಗ್ಬಿಡ್ತೀಯ ನಮ್ಮನ್ನೆಲ್ಲ ಅಂಥೇಳ್ಬಿಟ್ಟು ಇದು ಮಾಡ್ತಾಯಿರ್ತಾಳೆ, ಕಾಮಿಡಿ ಮಾಡ್ತಿರ್ತಾಳೆ. ಅವಾಗಾದರೂ ಊಟ ಮಾಡ್ತಾಳೇನೋ ಅಂಥೇಳ್ಬಿಟ್ಟು ಇನ್ನು ಈ ಕಡೆ ಇವರಿಬ್ಬರು ರಘು ಮತ್ತು ರಘು ಫ್ರೆಂಡು ನಂಗೆ ಭಯ ಆಗ್ತಿದೆ ಕಣೋ, ಏನು ಮಾಡೋದು ಅಂತ ಮಾತಾಡ್ತಾ ಇರ್ತಾರೆ. ಇನ್ನೇನು ಮಾಡೋದು, ಏನು ಮಾಡೋಕ್ಕಾಗಲ್ಲ, ನಾವು ಮೇಂಟೈನ್ ಮಾಡಬೇಕು, ನೀನು ಬೇರೆ ವಿಷಯದಲ್ಲಿ ಭಯ ಪಡಬೇಕು, ಈ ವಿಷಯದಲ್ಲೆಲ್ಲ ಭಯ ಪಡಬಾರ್ದು ಅಂತ ಹೇಳ್ಬಿಟ್ಟು ಜನರ ಮಧ್ಯೆ ಹೇಳ್ಕೊಂಡು ಹೋಗ್ತಾನೆ. ಸೊ ಇನ್ನು ಈ ಕಡೆ ಅವನು ಮಿಥುನು ಇವಳು ಪಲ್ಲವಿಗೆ ಫೋನ್ ಮಾಡ್ತಾನೆ. ಫೋನ್ ರಿಂಗ್ ಆಗುತ್ತೆ. ಅವರಮ್ಮ ಫೋನ್ ತೆಗಿಯೇ ಸಂಗೀತ ಅಂತ, ಇಲ್ಲ ಅದು ನನ್ನ ಫೋನಲ್ಲ, ಪಲ್ಲವಿ ಫೋನು, ಸೊ ಅವಳೇ ತೆಗಿಬೇಕು, ಮತ್ತು ಬೈತಾಳೆ ಅವಳು ಅಂತೆಲ್ಲ ಮಾತಾಡ್ತಿರ್ತಾರೆ. ಇನ್ನು ಇನ್ನೊಬ್ಬ ಇವಳು ತಂಗಿ ಇನ್ನೊಬ್ಳು ಎತ್ತಕ್ಕೆ ಬಂದಿರ್ತಾಳೆ. ಇಲ್ಲ ಇದು ಅವಳ ಫೋನು, ಅವಳೇ ರಿಸೀವ್ ಮಾಡಬೇಕು ಅಂತೇಳ್ಬಿಟ್ಟು, ಇನ್ನು ಇಲ್ಲ ಇದು ನನ್ನ ಫೋನು, ನಾನು ರಿಸೀವ್ ಮಾಡಬೇಕು, ನೀವ್ಯಾರು ಬೇರೆಯವ್ರು ರಿಸೀವ್ ಮಾಡೋಂಗಿಲ್ಲ ಅಂತೇಳ್ಬಿಟ್ಟು ಅವಳು ಪಲ್ಲವಿ ಅವಳು ಇವಳ ಕೈಲಿಂದ ಫೋನ್ ಕಸ್ಕೊಂಬಿಟ್ಟು ಮಾತಾಡ್ತಾಳೆ. ಹಾಯ್ ಹಲೋ ಅಂತ ಹೇಳ್ತಾಳೆ. ಇವನು ನಾನು ಮಿಥುನು, ನಿಮ್ಮ ಅಣ್ಣ ಫೋನು ಮಾಡ್ತಾಯಿದ್ರು ರಿಸೀವ್ ಮಾಡ್ತಾಯಿಲ್ಲ, ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾಯಿಲ್ಲ ಅಂತೇಳ್ಬಿಟ್ಟು ಬೈತಾನೆ. ಹೌದಾ, ಇವನೆಲ್ಲೋ ಕೆಲ್ಸಕ್ಕೆ ಹೋಗಿರಬೇಕು ಅಥವಾ ಏನೋ ಬ್ಯುಸಿ ಇರಬೇಕು, ಅವ್ನು ಫೋನ್ ಮಾಡ್ತಾನೆ ಬಿಡು, ನಾನು ಇವಾಗ ಫೋನ್ ಮಾಡಿ ಹೇಳ್ತೀನಿ ಅಂತೆಲ್ಲ ಹೇಳ್ತಾಳೆ ಇವಳು. ಆಯಿತು ಅಂತ ಹೇಳ್ಬಿಟ್ಟು ಇವನು ಇಲ್ಲ ಫೋನ್ ಮಾಡಿದ್ದೀನಿ, ಅವರು ರಿಸೀವ್ ವಾಪಸ್ ಮಾಡ್ತಾರೆ, ರಿಪ್ಲೈ ಮಾಡ್ತಾರೆ, ಇವಾಗ ಊಟ ಮಾಡು ಅಂತ ಅವಳ ತಂಗಿಗೆಲ್ಲ ಹೇಳ್ತಾನೆ. ಇಲ್ಲ ಅವ್ನು ಫೋನ್ ಮಾಡಿ ಮಾತಾಡಿದ್ರೇ ನಾನು ತಿನ್ನೋದು ಅಂತ ಹಠ ಮಾಡ್ತಿರ್ತಾಳೆ ಇವಳು. ಸೊ ಮತ್ತೆ ಇವಳು ಏನು ಮಾಡ್ತಾಳೆ, ಆ ಥರ ಹೇಳಿಬಿಟ್ಟು ತಿನ್ನಿಸ್ತಾ ಇರ್ತಾರೆ. ಇವರ ಅಪ್ಪ ಅಮ್ಮ ಮತ್ತು ಅವನ ಮಿಥುನು ರಂಬಿಸಿ ಅದು ಇದು ಹೇಳಿ ಏನೇನೋ ಹೇಳಿ ತಿನ್ನಿಸ್ತಾ ಇರ್ತಾರೆ, ಊಟ ಮಾಡಿಸ್ತಾ ಇರ್ತಾರೆ. ಇನ್ನು ಈ ಕಡೆ ಮದುವೆ ಮನೆ, ಜಾನ್ಸಿ ಅತ್ತೆ ಇದ್ದಾರಲ್ಲ, ಅತ್ತೆ ಮತ್ತು ಜಾನ್ಸಿ ಮಗ ಗಂಡ ಎಲ್ಲರೂ ಬಂದಿರ್ತಾರೆ. ಸ್ವಿಮ್ಮಿಂಗ್ ಪೂಲ್ ಹತ್ರ ನಿಂತ್ಕೊಂಡಿರ್ತಾರೆ. ಓಹೋ, ನನಗೆ ಮದುವೆ ನಿಲ್ಸೋಕ್ಕೊಂದು ಐಡಿಯಾ ಬಂತು, ಬನ್ನಿ ಬನ್ನಿ ಅಂತ ಹೇಳ್ಬಿಟ್ಟು ಮಗನ ಗಂಡನ ಕರ್ಕೊಂಬರ್ತಾಳೆ ಅವಳು. ಕರ್ಕೊಂಬಂದ್ಬಿಟ್ಟು ಇಲ್ಲ ನಂಗೆ ಮದುವೆ ನಿಲ್ಸೋಕೆ ಐಡಿಯಾ ಸಿಕ್ತು ಅಂತ ಹೇಳ್ತಾಳೆ. ಏನಾಯಿತು ಅಂಥದ್ದು ಏನಾಯಿತು ಮದುವೆ ನಿಲ್ಲಿಸುವಂಥದ್ದು ಅಂತೆಲ್ಲ ಮಗ ಗಂಡ ಕೇಳ್ತಾರೆ. ಆ ಹುಡುಗ ಇದ್ದಾನಲ್ಲ ಮದುವೆ ಹುಡುಗ, ಅವನು ಯಾರ ಹತ್ರನೋ ಕಾಲಲ್ಲಿ ಮಾತಾಡ್ತಾ ಇದ್ದ, ನಾನು ಕೇಳಿಸ್ಕೊಂಡಿದ್ದೀನಿ, ಯಾರ್ದೋ ಜೊತೆ ಹುಡುಗಿ ಜೊತೆ ಮಾತಾಡ್ತಾ ಇದ್ದ, ಅವನು ಯಾವುದೋ ಹುಡುಗಿ ಜೊತೆ ಮಾತಾಡ್ತಾ ಇರೋದನ್ನು ನಾನು ಕೇಳಿಸ್ಕೊಂಡೆ, ತುಂಬ ಸಮಸ್ಯೆ ಇದ್ದಂಗಿದೆ, ಸೊ ಇದೇ ನಮಗೊಂದು ಅವಕಾಶ, ಅದೇ ಒಂದು ವೀಕ್ನೆಸ್ಸು, ಸೊ ಈ ಮದುವೆನ ನಿಲ್ಲಿಸ್ಬಿಡೋಣ, ಹೇಗಾದರೂ ಮಾಡಿ ನಿಲ್ಲಿಸ್ಬಿಟ್ಟು ನಮ್ಮ ಪ್ರೀತು ಜೊತೆ ಅವನ ಮದುವೆ ಮಾಡಿಸೋಣ ಅಂಥೇಳ್ಬಿಟ್ಟು ಇವರು ಎಲ್ಲ ಪ್ಲ್ಯಾನ್ ಮಾಡ್ಕೊಂಡಿರ್ತಾರೆ.
ಸೊ ಇನ್ನು ಪ್ಲ್ಯಾನ್ ಮಾಡ್ತಾರೆ. ಹೌದಾ ಅಮ್ಮ, ಹೆಂಗೆ ಇದೆಲ್ಲ ಸಾಧ್ಯ ಅಂತೆಲ್ಲ ಹೇಳ್ತಾರೆ. ನಾನು ಮದುವೆ ಮನೆಯಲ್ಲಿ ಅವ್ರು ಎಲ್ಲೆಲ್ಲಿ ಇರ್ತಾರೋ ಅಲ್ಲಲ್ಲೆಲ್ಲ ಅವ್ರ ಹಿಂದೆ ಹಿಂದೆ ಎಲ್ಲ ಅಡ್ಡಾಡಿದೆ, ಅವ್ರನ್ನ ಗಮನಿಸ್ತಾನೇ ಇದ್ದೆ, ಈ ಥರ ಕಾಲಲ್ಲೆಲ್ಲ ಮಾತಾಡ್ತಾಯಿದ್ರು, ಅದನ್ನ ನಾನು ಕೇಳಿಸ್ಕೊಂಡೆ ಅಂತ ಇವಳು ಹೇಳ್ತಾಳೆ. ಆಗ ಅವ್ರಿಗಿಬ್ರಿಗೂ ಖುಷಿ ಆಗುತ್ತೆ, ಈ ಥರದ್ರಲ್ಲಾದರೂ ಮದುವೆ ನಿಂತರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಇನ್ನು ಈ ಕಡೆ ಅವ್ರ ತಾತ ಎಲ್ಲ ಬರ್ತಾರೆ. ತಾತ ಎಲ್ಲ ಕೂತ್ಕೊಂಡಿರ್ತಾರೆ. ಒಂದು ಕಡೆ ಗಂಡಸರು, ಇನ್ನೊಂದು ಕಡೆ ಹೆಂಗಸರು, ಮಧ್ಯದಲ್ಲಿ ತಾತ ಕೂತ್ಕೊಂಡಿರ್ತಾರೆ. ಇದಕ್ಕೆ ಅಂತ್ಯಾಕ್ಷರಿ ಆಡೋಕ್ಕೆ ಒಂದು ಕಡೆ ಹುಡುಗಿರ ಟೀಮು, ಇನ್ನೊಂದು ಕಡೆ ಹುಡುಗರ ಟೀಮು. ಆಗ ಜಾನಕಿ ಕೇಳ್ತಾಳೆ, ತಾತ ನೀನು ಯಾವ ಟೀಮು ಅಂತ. ನಾನು ಹುಡುಗರ ಟೀಮು ಅಂತ ಹೇಳ್ತಾಳೆ. ಅವಳಿಗೆ ಸಿಟ್ಟು ಬಂದುಬಿಡುತ್ತೆ. ಇಲ್ಲಮ್ಮ, ನಾವು ಹುಡುಗರ ಟೀಮ್ ಅಂದರೆ ಇಲ್ಲಿರೋದೆಲ್ಲ ಯೂತ್ಸ್ ಅಲ್ವಾ, ಸೊ ಇವರಿಗೆ ಗೊತ್ತಾಗೋದಿಲ್ಲ, ನಾವು ನಮ್ಮ ಸಂಪ್ರದಾಯನ ಬಿಡಬಾರ್ದು ಅಲ್ವಾ, ಅದಕ್ಕೋಸ್ಕರ ನಾನು ಇವ್ರ ಟೀಮಲ್ಲಿದ್ದೀನಿ ಅಂತ ಹೇಳ್ತಾನೆ ಅವ್ರ ತಾತ. ಆವಾಗ ಅವಳು ಕೂಲ್ ಆಗ್ತಾಳೆ. ಇನ್ನು ಈ ಹುಡುಗರು ಒಂದು ಟೀಮಲ್ಲಿ ಇದನ್ನು ಅಂತ್ಯಾಕ್ಷರಿ ಹಾಡ್ತಾ ಇರ್ತಾರೆ. ಹುಡುಗಿರು ಒಂದು ಟೀಮಲ್ಲಿ, ಹುಡುಗಿರು ಒಂದು ಕಡೆ, ಹುಡುಗಿರು ಒಂದು ಕಡೆ, ಹುಡುಗರು ಇಬ್ಬರು ಒಂದು ಇವ್ರದಾಗ ಅವರು, ಅವ್ರಾಗ ಇವರು ಅಂತ್ಯಾಕ್ಷರಿ ಹಾಡ್ತಾ ಇರ್ತಾರೆ, ಹಾಡ್ತಾ ಇರ್ತಾರೆ. ಇನ್ನು ಇವನು ಹಾಡ್ತಾ ಇರ್ತಾನೆ ರಘು. ಆಗ ತಾತ ಕೇಳ್ತಾನೆ, ಏನಪ್ಪ ನೀನು ಹಾಡೇನೋ ಹಾಡ್ತಾ ಇದೀಯ, ಆದರೆ ನಿನ್ನ ಮದುವೆ ಮಗ, ಮದುವೆ ಹುಡುಗ, ನಿನ್ನ ಮುಖದಲ್ಲಿ ಖುಷಿನೇ ಇಲ್ಲ, ಏನೋ ಬಲವಂತದ ಮದುವೆ ಆಗ್ತಾಯಿದ್ದೀನಿ ಅನ್ನೋ ಥರ, ಇವಳು ಜಾನ್ಸಿ ಒತ್ತಾಯದಿಂದ ನಿನ್ನ ಬಂದು ಮದುವೆ ಮಾಡ್ಕೊಳ್ತಿರೋ ಥರ ಈ ಥರ ಇದೆಯಾ ಹೊರತು ನಿನ್ನ ಮುಖದಲ್ಲಿ ಒಂದೀಟು ಕಳೆನೇ ಇಲ್ಲ, ಒಂದೀಟು ಖುಷಿನೇ ಇಲ್ಲ ಅಂಥೇಳಿ ಹೇಳ್ತಾನೆ. ಅವನಿಗೆ ಶಾಕ್ ಆಗಿಬಿಡುತ್ತೆ. ಇಲ್ಲ ಸರ್, ಹಾಗೇನಿಲ್ಲ ಅಂತಾನೆ ಅವನು. ನೋಡು ಮತ್ತೆ, ಇಲ್ಲ ಸರ್ ಅಂತೀಯ, ಇಲ್ಲ ತಾತ, ಇಲ್ಲ ತಾತ ಅಂತಾನೆ, ಮತ್ತೆ ಸರ್ ಅಂತಾನೆ, ಮತ್ತೆ ತಾತ ಅಂತಾನೆ. ಇದೇ ಥರ ಮಾತು ಮಾತಿಗೂ ಸರ್ ಸರ್ ಅನ್ನೋದು ಇದೇ ಥರ ಮಾಡ್ತಿರ್ತಾಳೆ. ಅದು ಜಾನ್ಸಿ ಗಮನಿಸ್ತಾಳೆ. ಗಮನಿಸ್ಬಿಟ್ಟು ಗಮನಿಸ್ತಾಳೆ. ಇನ್ನು ಈ ಕಡೆ ಅವಳು ಜಾನ್ಸಿ ಅತ್ತೆ ತಾತನ ಮಗಳು ಬರ್ತಾಳೆ. ಬಂದುಬಿಟ್ಟು, ಅಪ್ಪ ಬನ್ನಿ ಇಲ್ಲಿ, ಏನು ಯಾವ ಇದನ್ನು ಬೇಡ, ಅಂತ್ಯಾಕ್ಷರಿನೂ ಬೇಡ, ಏನೂ ಬೇಡ, ಅಂತ್ಯನ ಅಂತ್ಯ ಅಂತ್ಯಾಕ್ಷರಿನೇ ಅಂತ್ಯ ಮಾಡಿ ನಾನು ಅಂತ್ಯ ಮಾಡೋದಕ್ಕೆ ಬಂದಿದ್ದೀನಿ, ಬನ್ನಿ ಇಲ್ಲಿ ಅಂತ ಹೇಳ್ತಾರೆ. ನೀನೇನು ಅಂತ್ಯ ಮಾಡೋಕೆ ಬಂದಿದ್ಯಮ್ಮ, ಏನಿದು ಇಲ್ಲೆಲ್ಲ ಅಂತ್ಯಾಕ್ಷರಿ ಹಾಡ್ತಿದ್ದೀವಿ, ಅದನ್ನ ಬಿಟ್ಟು ಬಾ ಅಂತ ಹೇಳ್ತೀಯಲ್ಲ ಅಂತಾರೆ. ಹೌದು, ಅದನ್ನೆಲ್ಲ ಬಿಟ್ಟೇ ಬರ್ಬೇಕು ನೀನು ಅಂತ ಹೇಳ್ತಾರೆ. ಸರಿ ಅಂದ್ಬಿಟ್ಟು ಅವಳು ಅವರಪ್ಪನ ಎಳ್ಕೊಂಡು ಹೋಗ್ತಾಳೆ. ಇನ್ನು ಇವಳು ಜಾನ್ಸಿ ಇವನನ್ನು ಎಳ್ಕೊಂಡು ಹೋಗ್ತಾಳೆ. ಇಲ್ಲಿ ಸರ್ ಅಂತ್ಯಾಕ್ಷರಿ ಆಡ್ತಾ ಇರ್ತಾರೆ. ಸೊ ಅದನ್ನೆಲ್ಲ ಬಿಡಿಸಿ ಅವಳು ಅವರಪ್ಪನ ಕರ್ಕೊಂಡೋದರೆ ಜಾನ್ಸಿ ಇಲ್ಲ ತಾತ, ಇವಳೆಲ್ಲ ಹೇಳ್ತಾಳೆ ಆದರೂ ಮುಂಚೆ, ಇಲ್ಲ ತಾತ ಅವರು ಸಪ್ಪೆ ಇಲ್ಲ, ನಾವಿಬ್ಬರು ಮದುವೆ ಪ್ರೀತಿಸಿ ತಾನೇ ಮದುವೆ ಆಗ್ತಿರೋದು, ಅವಳು ಆ ಥರ ಇಲ್ಲ ರಘು ಹ್ಯಾಪಿಯಾಗಿ ಖುಷಿಯಾಗೇ ಇದ್ದಾನೆ ಅಂತ ಹೇಳಕ್ಕೆ ನೋಡ್ತಾಳೆ. ಇಲ್ಲ ತಾತ ಹಂಗೇನಿಲ್ಲ ಅಂತ. ಬಟ್ ಆದರೂ ಇಲ್ಲಮ್ಮ, ನೀನು ಒತ್ತಾಯದಿಂದ ಮದುವೆ ಆಗೋ ಥರ ಇದೆಯಾ, ಅವನೇನೋ ತುಂಬ ಒತ್ತಾಯದ ಮೇರೆಗೆ ಯಾವುದೋ ಕಟ್ಟುಪಾಡಿಗೆ ಮದುವೆ ಆಗ್ತಿರೋ ಥರ ಇದೆ ಅಂತೆಲ್ಲ ಹೇಳ್ತಾರೆ. ಇವ್ಳಿಗೆ ಡೌಟ್ ಬಂದಿದೆ ನಮ್ಮ ತಾತನಿಗೆ ಅಂತ ಹೇಳ್ಬಿಟ್ಟು ಅನ್ಕೋತಾಳೆ. ಎಲ್ಲ ಕವರ್ ಮಾಡೋಕ್ಕೆಲ್ಲ ನೋಡ್ತಾಳೆ. ಸೊ ಅದು ಎಲ್ಲಿ ತಾತನಿಗೆ ಗೊತ್ತಾಗ್ಬಿಡುತ್ತಲ್ಲ ಈ ಥರ ಅಂತ. ಇನ್ನು ಹೌದು ಹೌದು ನೀನು ಹಾಡೇನೋ ಹಾಡ್ತಾ ಇದೀಯ, ಬಟ್ ನಿನ್ನ ಮುಖದಲ್ಲಿ ನೋಡಿದ್ರೆ ಕಳೆ ಇಲ್ಲ ಏನಿಲ್ಲ ಹೇಗೆ ಅಂತ ಹೇಳ್ಬಿಟ್ಟು ತಾತ ಇವನಿಗೆ ಶಾಕ್ ಆಗಿಬಿಡುತ್ತೆ. ಆಮೇಲೆ ಆ ಮಗಳು ಅವರ ಅಪ್ಪನ ಕರ್ಕೊಂಡು ಹೋದರೆ ಇವಳು ಜಾನ್ಸಿ ರಘುನ ಎಳ್ಕೊಂಡೇ ಹೋಗಿಬಿಡ್ತಾಳೆ. ಎಳ್ಕೊಂಡು ಹೋಗ್ತಾಳೆ, ಬಾಯಿಲಿ ಬಾಯಿಲಿ ಅಂತ ಎಳ್ಕೊಂಡು ಹೋಗ್ತಾಳೆ ಸೈಡ್ಗೆ. ಬೈತಾಳೆ ಎರ್ರ ಬಿರಿ, ಏನು ನಿನ್ಗೆ 1 ಕೋಟಿ ಕೊಡೋದು ಏನಕ್ಕೆ, ನಾನು ಒತ್ತಾಯದಿಂದ ಮದುವೆ ಆಗ್ತಿದ್ದೀಯ, ಕಾಂಟ್ರಾಕ್ಟ್ ಮದುವೆ ಅಂತ ಯಾರಿಗೂ ಗೊತ್ತಾಗಬಾರ್ದು, ನೀನು ನೋಡಿದ್ರೆ ಇಷ್ಟು ಸಪ್ಪೆ ಸಪ್ಪೆ ಆಗಿದ್ದು ಗೊತ್ತಾಗೋ ಥರ ಮಾಡ್ತಿದ್ದೀಯಾ, ನಿನಗೆ 1 ಕೋಟಿ ಕೊಡೋದು ಏನಕ್ಕೆ, ನಗೋಕ್ಕಾಗಲ್ವಾ, ಒಂದು ಸ್ಮೈಲ್ ಇಲ್ಲ ಏನಿಲ್ಲ, ನಿಮ್ಮ ಮದುವೆ ಹುಡುಗನ ಥರ ಆದರೂ ಕಾಣಿಸ್ತಾ ಇದೀಯಾ, ಏನಕ್ಕೆ ನಿನಗೆ 1 ಕೋಟಿ ಕೊಡೋದು ನಾವು ಅಂತೆಲ್ಲ ಬೈತಾ ಇರ್ತಾಳೆ. ಆಮೇಲೆ ಸ್ಮೈಲ್ ಮಾಡು ಸ್ಮೈಲ್ ಮಾಡು ಅಂತ ಹೇಳ್ತಾಳೆ. ಇವ್ನಿಗೆ ಸ್ಮೈಲ್ ಮಾಡೋಕ್ಕೇ ಬರಲ್ಲ, ಪ್ರಾಕ್ಟೀಸ್ ಮಾಡು ಪ್ರಾಕ್ಟೀಸ್ ಮಾಡು ಅಂತಾಳೆ. ಅವ್ನು ಪ್ರಾಕ್ಟೀಸ್ ಮಾಡ್ತಾನೆ ಪ್ರಾಕ್ಟೀಸ್ ಮಾಡ್ತಾನೆ, ಅದೇನು ಬರೋದೇ ಇಲ್ಲ ಪಾಪ ಅವನಿಗೆ. ಆರ್ಟಿಫಿಷಿಯಲ್ ನಗು ಥರನೇ ಬರುತ್ತೆ ಹೊರತು ಒರಿಜಿನಲ್ ನಗು ಅವ್ನ ಮನಸ್ಸಿಂದ ಬರಬೇಕಲ್ಲ, ಅದು ಬರ್ತಾನೆ ಇಲ್ಲ. ಇವಳು ಮನಸ್ಸಿಂದ ನಗು, ಹಾರ್ಟಿಂದ ನಗು, ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡು, ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡು, ಡಾರ್ಲಿಂಗ್ ಅನ್ನು, ಚಿನ್ನು ಅನ್ನು, ಅದು ಅನ್ನು, ಇದನ್ನು ಅಂತ ಎಲ್ಲ ಹೇಳ್ತಾಳೆ. ಹ್ಞೂ ಹ್ಞೂ ಅವ್ನ ಬಾಯಿಂದ ಮಾತೇ ಬರ್ತಿಲ್ಲ. ಟ್ರೈ ಮಾಡ್ತಾನೆ ಟ್ರೈ ಮಾಡ್ತಾನೆ, ಅದು ಯಾವುದು ಬರ್ತಾನೆ ಇಲ್ಲ. ಇವಳು ಎರ್ರ ಬಿರಿ ಉಗಿತಾಳೆ. ಒಂದು ನಗೋದಕ್ಕೂ ಕಷ್ಟ, ಒಂದು ಮಾತಾಡೋದು ಕಷ್ಟ, ಡಾರ್ಲಿಂಗ್ ಅನ್ನೋದು ಕಷ್ಟ, ಅಡ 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 ಅಂತೀಯ ಅಂಥೇಳ್ಬಿಟ್ಟು ಬೈತಾ ಇರ್ತಾಳೆ. ಇವನು ಪಾಪ ಬೈದರು ಬೈಸ್ಕೊಂಡು ಸುಮ್ಮನೆ ಅವಳು ನೋಡ್ಕೊಂಡಿರ್ತಾನೆ. ಸೊ ನಗು ಪ್ರಾಕ್ಟೀಸ್ ಮಾಡು, ಕಣ್ಣಲ್ಲಿ ಕಣ್ಣಿಟ್ಟು ನೋಡು, ಡಾರ್ಲಿಂಗ್ ಅನ್ನು ಅಂತೆ, ಸ್ಮೈಲ್ ಮಾಡು ಅಂತೆ. ಅವನು ಒಂದೊಂದೇ ಮಾಡ್ತಾನೆ. ಇದು ಹ್ಞೂ ಹ್ಞೂ ಇದು ಸರಿ ಇಲ್ಲ, ನೀನು ಡಾ ಡಾ ಅಂತಿದ್ರೆ ಆಗಲ್ಲ, ಕಣ್ಣಲ್ಲಿ ಕಣ್ಣಿಡು, ಮುಖದಲ್ಲಿ ಸ್ಮೈಲ್ ಇರಲಿ, ಮನಸ್ಸಿಂದ ಬರಬೇಕು, ಹೃದಯದಿಂದ ಬರಬೇಕು ಮಾತು ಅಂತೆಲ್ಲ ಹೇಳ್ಕೊಡ್ತಿರ್ತಾಳೆ. ನೋಡು, ನಿನಗೊಂದು ಕೋಟಿ ಕೊಡೋದಲ್ಲದೆ ನಾನು ನಿನಗೆಲ್ಲ ಹೇಳಿ ಹೇಳಿ ಪ್ರಾಕ್ಟೀಸ್ ಮಾಡಿಸ್ಬೇಕಾ ಅಂತೆಲ್ಲ ಹೇಳ್ತಿರ್ತಾಳೆ. ಇವನು ಸ್ಮೈಲ್ ಒಂಚೂರು ಚೂರೇ ನಗಕ್ಕೆ ಬರ್ತಾನೆ. ಹ್ಞೂ ಹ್ಞೂ ಅದು ಬರೋದೇ ಇಲ್ಲ.
ಅದಾಗುತ್ತೆ. ಇನ್ನು ಇವಳು ಕರ್ಕೊಂಡು ಬಂದಿರ್ತಾಳಲ್ಲ, ಅಪ್ಪ ಇಲ್ಲಿ ಏನು ನಡೀತಾ ಇದೆ ಈ ಅಂತೆಲ್ಲ ಇವಳು, ಇಲ್ಲಿ ನಾನು ಈ ಕುಟುಂಬದವಳು, ನನಗೇನು ವಿಷಯ ಗೊತ್ತಾಗ್ತಿಲ್ಲ, ಇಲ್ಲಿ ಏನು ನಡೀತಾ ಇದೆ ಅಂತ. ಏನು ನಡೀತಿದೆ ಅಮ್ಮ, ಏನು ಮಾತಾಡ್ತಾ ಇದೀಯ ನೀನು ಅಂತ ಹೇಳ್ತಾಳೆ. ಈ ಮದುವೆನೇ ಸುಳ್ಳು ಅಂತಾಳೆ. ಈ ಮದುವೆ ಯಾಕೆ ಸುಳ್ಳು, ಅವರೆಲ್ಲ ಮದುವೆ ಆಲ್ರೆಡಿ ಲವ್ ಮಾಡಿರೋರು, ಇದು ಅರೇಂಜ್ ಮ್ಯಾರೇಜ್ ಅಲ್ಲ, ಲವ್ ಮ್ಯಾರೇಜು ಅಂತ ಹೇಳ್ತಾಳೆ. ಅಯ್ಯೋ ಯಾವ ಲವ್ ಮ್ಯಾರೇಜು, ಆ ಹುಡುಗನ ಮೇಲೆ ಡೌಟ್ ಬರ್ತಾಯಿದೆ ನನಗೆ. ಆವಾಗ ನಾನು ಅವ್ರ ಹಿಂದಿಂದನೇ ಓಡಾಡ್ತಾಯಿದ್ದೆ. ಅವ್ರು ನೋಡಿದ್ರೆ ಯಾವುದೋ ಫೋನ್ ಬರ್ತಾಯಿತ್ತು, ಹಿಂದಿಂದನೇ ಅಡ್ಡಾಡ್ತಾಯಿದ್ದೆ, ಯಾವುದೋ ಫೋನ್ ಬರ್ತಾಯಿತ್ತು, ಸೈಡಿಗೆ ಹೋಗಿ ಫೋನ್ ರಿಸೀವ್ ಮಾಡಿದ್ರು. ಯಾವುದೋ ಒಂದು ಹುಡುಗಿ ಕಾಲ್ ಮಾಡಿದ್ಲು, I love you ಅಂದ್ಲು, ಮದುವೆ ಆಗೋಣ ಅಂತಂದ್ಲು. ಈ ಥರ ಎಲ್ಲ ನಾನು ಕೇಳಿಸ್ಕೊಂಡೆ, ಅರ್ಧಂಬರ್ಧ ಕೇಳಿಸ್ಕೊಂಡೆ. ಅವ್ನಿಗೆ ಶಾಕ್ ಆಗಿಬಿಡುತ್ತೆ, ಏನಮ್ಮ ನೀನು ಸುಳ್ಳು ಹೇಳ್ತಾ ಇದೀಯಾ, ಏನು ನಮ್ಮ ಮನೆಯೇ ಏನು ನಮ್ಮ ಕುಟುಂಬ ಏನು ಅಂತ್ಯ ಮಾಡೋಕೆ ಬಂದಿದೆಯಾ? ಹ್ಞೂ ಅಂತ್ಯ ಅಲ್ಲ, ಇಲ್ಲಿ ಅಂತ್ಯ ಆಗ್ತಾಯಿದೆ ಅಂತಾಳೆ ಅವಳು. ಏನು ಅಂತ್ಯ ಆಗ್ತಾಯಿದೆ, ಏನು ಕತೆ ಅಂತೆಲ್ಲ ಕೇಳ್ತಾನೆ. ನೋಡಿಲ್ಲಿ ಮದುವೆ ಈ ಹುಡುಗನೇ ಸುಳ್ಳು ಅನಿಸುತ್ತೆ, ಆಲ್ರೆಡಿ ಲವ್ ಮ್ಯಾರೇಜು ಅಂತೀಯ, ನಿನ್ನ ಮೊಮ್ಮಗಳು ಜಾನ್ಸಿ ನಿನಗೆ ಟೋಪಿ ಹಾಕ್ತಾಯಿದ್ದಾಳೆ, ಇಲ್ಲೇನೋ ಪ್ಲಾನ್ ನಡೀತಾ ಇದೆ, ನೀನು ನನ್ನ ಗಮನಿಸ್ತಿಲ್ಲ, ಆಲ್ರೆಡಿ ಆ ಹುಡುಗನ ಮದುವೆ ಆಗಿರ್ಬೋದು ಅನಿಸುತ್ತೆ, ಅದಕ್ಕೆ ಆ ಹುಡುಗಿ ಒಬ್ಳು ಯಾರೋ ಕಾಲಲ್ಲಿ I love you ಅಂತಿದ್ಲು, ಮದುವೆ ಅಂತಿದ್ಲು, ಅಂದರೆ ಇದು ಆಲ್ರೆಡಿ ಮದುವೆ ಆಗಿದೆ ಒಂದು ರಘುದು, ಆ ಮದುವೆ ಹುಡುಗನ ಮದುವೆ ಆಗಿದೆ ಆಲ್ರೆಡಿ, ಇದು ಎರಡನೇ ಮದುವೆ ಆಗಕ್ಕೆ ಬಂದಿದ್ದಾನೆ ಅನಿಸುತ್ತೆ ಅಂತೆಲ್ಲ ಹೇಳ್ತಾಳೆ. ಇನ್ನು ಹುಡುಗ, ಹೌದು ತಾತ, ನಮ್ಮಮ್ಮ ಗಮನಿಸಿದ್ದಾರೆ ಅಂತೆ. ಓ ಏನು ನಿನ್ನ ಮದುವೆ ಮನೆಯಲ್ಲಿ ಏನು ಇಲ್ಲಿ ಮದುವೆ ನೋಡೋದಕ್ಕೆ ಬಂದಿದೆಯಾ ಅಥವಾ ಗೂಢಾಚಾರಿಕೆ ಕೆಲಸ ಮಾಡೋಕ್ಕೆ ಬಂದಿದೆಯಾ ಅಂತೆಲ್ಲ ಬೈತಾನೆ. ಹೌದಪ್ಪ, ನಾನು ನಿಜ ಹೇಳ್ತಿರೋದು, ಅವ್ರ ಹಿಂದೆ ಅಡ್ಡಾಡಿ ನಾನು ಈ ಥರ ತಿಳ್ಕೊಂಡಿದ್ದೀನಿ, ನಿಮ್ಮ ಮದುವೆ ಆಗಿದೆ ಅನಿಸುತ್ತೆ, ಆ ಹುಡುಗಿ I love you ಅಂತೆಲ್ಲ ಹೇಳ್ತಾಯಿದ್ಲು, ಮದುವೆ ಅಂತೆಲ್ಲ ಹೇಳ್ತಾಯಿದ್ಲು ಅಂದಾಗ ಇವನಿಗೆ ಶಾಕ್ ಆಗಿಬಿಡುತ್ತೆ. ಇನ್ನು ಈ ಕಡೆ ಇವಳು ಯಾರು ಪಲ್ಲವಿ, ಅಮ್ಮ ಇವನು ಅಣ್ಣ ಫೋನೇ ರಿಸೀವ್ ಮಾಡ್ತಿಲ್ವಂತೆ, ಅವನು ಮಿಥುನ್ ಕಾಲ್ ಮಾಡಿದ್ದ, ಫೋನೇ ರಿಸೀವ್ ಮಾಡ್ತಿಲ್ಲ, ಅದು ತುಂಬ ಗಲಾಟೆ ಮಾಡ್ತಾ ಇದ್ದಾರಂತೆ, ಅವೆಲ್ಲ ಬೈತಾ ಇದ್ದಾರೆ ನನಗೆ ಕಾಲ್ ಮಾಡಿ ಅಂಥೇಳಿ ಇವಳು ಹೇಳ್ತಾಳೆ. ಏ ಅವ್ನಿಗೆ ಜೀವಕ್ಕೆ ಜೀವ ಕೊಡೋನು ಕಣೆ ಅವನು, ಒಂಥರ ಎಮೋಷನಲ್ ಫೂಲ್ ಅವನು, ನೀ ಅವಳನ್ನ ನೋಡ್ಕೊಂಬಂದಾಗಿಂದ ಯಾಕೆ ಹಂಗಿರ್ತಾನೆ, ಅವ್ನು ನಿನ್ನೆ ನೋಡ್ಕೊಂಬಂದಲ್ಲ ಆ ಹುಡುಗಿ ಹಂಗಿದ್ದಾಳೆ ಅಂತೇಳಿ ಏನಾದ್ರು ರಿಜೆಕ್ಟ್ ಮಾಡಿ ಕಾಲಲ್ಲಿ ಮಾತಾಡ್ದೇನೋ ಬಿಟ್ಟಿದ್ದಾನೇನೋ ಅಂತ ಇವಳು ಅಂತಾಳೆ. ಇಲ್ಲ ಇಲ್ಲ, ಅವನು ಆ ಥರ ಮಾಡಲ್ಲ, ಎಮೋಷನಲ್ ಫೂಲ್ ಅವನು, ನನಗೋಸ್ಕರ ಏನು ಬೇಕಾದ್ರೂ ಮಾಡ್ತಾನೆ ಆ ಥರ ಅವನು, ಸೊ ಏನಾಗಲ್ಲ, ಅವನೇನೋ ಕೆಲಸದ ಬ್ಯುಸಿಯಲ್ಲಿರಬೇಕು, ಅದಕ್ಕೆ ರಿಸೀವ್ ಮಾಡಿಲ್ವೇನೋ ಅಂತಾಳೆ. ಅದಕ್ಕೆ ಕಾಲ್ ಮಾಡು ಮಾತಾಡು ಅಂತ ಇವಳು ಕಾಲ್ ಮೇಲೆ ಕಾಲ್ ಮಾಡ್ತಾಳೆ, ಅವ್ನು ರಿಸೀವ್ ಮಾಡೋದೇ ಇಲ್ಲ. ಸೊ ಅದು ಇವನು ರಘು ಫ್ರೆಂಡ್ ಹತ್ರ ಇರುತ್ತಲ್ಲ, ಆ ವೇಸ್ಟ್ ಬಾಡಿ ರಘು ಫ್ರೆಂಡ್ ಇದ್ದಾನಲ್ಲ, ಅವನಿಗೆ ಕಾಲ್ ಮಾಡು ಅಂತಾಳೆ. ಅವನಿಗೆ ಕಾಲ್ ಮಾಡ್ತಾಳೆ. ನಾನು ನಮ್ಮ ಅಣ್ಣನ ಹತ್ರ ಮಾತಾಡಬೇಕು, ಇವಾಗಲೇ ಫೋನ್ ಕೊಡು ಹೋಗಿ ಅಂತಾಳೆ. ಇಲ್ಲ ಅವ್ನು ಬ್ಯುಸಿ ಇದ್ದಾನೆ, ಎಷ್ಟೇ ಬ್ಯುಸಿ ಇದ್ದರೂ ಪರವಾಗಿಲ್ಲ ನಾನು ಮಾತಾಡಬೇಕು ಅಂತಾಳೆ. ಇವನಿಗೆ ಸಿಟ್ಟು ಬಂದರೂ ಕೋಪ ಬಂದರೂ ತಡ್ಕೊಂಡಿರ್ತಾನೆ.
ಇವನಿಗೆ ಫೋನ್ ಬಂದಿಲ್ಲಲ್ಲ, ನನ್ನ ಪುಣ್ಯ ನನಗೆ ಬಂದಿದೆ ಅಂತ ಹೇಳ್ಬಿಟ್ಟು ಮಾತಾಡ್ತಾನೆ. ಇವಳು ಫೋನ್ ಮಾಡಿರ್ತಾಳೆ, ಎಷ್ಟೇ ಸಿಟ್ಟು ಬಂದರೂ ತಡ್ಕೋತಾನೆ. ಹಾಂ ಆಯಿತು ಇರು, ಹೋಗ್ಬಿಟ್ಟು ಕೊಡ್ತೀನಿ ಅಂತಾನೆ ಅವನು. ಈ ತಕ್ಷಣಕ್ಕೆ ಕೊಡು, ಇವಾಗಲೇ ಕೊಡು, ಫೋನ್ ಕಟ್ ಮಾಡಬೇಡ, ನಾನು ಇವಾಗಲೇ ಮಾತಾಡಬೇಕು, ಈ ತಕ್ಷಣಕ್ಕೆ ಮಾತಾಡಬೇಕು ಅಂದಾಗ ಅವನು ಹೋಗ್ತಾನೆ. ಹೋಗ್ಬಿಟ್ಟು ಝಾನ್ಸಿ ಹತ್ರ ಮಾತಾಡ್ತಿರ್ತಾಳಲ್ಲ ಅವನು, ಅಲ್ಲಿಗೆ ಹೋಗ್ತಾನೆ. ಇನ್ನು ಈ ಕಡೆ ಹುಡುಗಿರು ಇವ್ರ ಕಂಪ್ನಿಯಲ್ಲಿ ಏನು ಝಾನ್ಸಿ ಮೇಡಮ್ಮು ಆ ಹುಡುಗನಿಗೆ ಇಲ್ಲೂ ಕೂಡ ಟ್ರೈನಿಂಗ್ ಕೊಡ್ತಾ ಹೆಂಗೆ ಮಾತಾಡಬೇಕು ಅಂತ ಟ್ರೈನಿಂಗ್ ಕೊಡ್ತಾ ಇರೋಂಗಿದೆ ಅಂತಾರೆ. ಏ ಹಂಗೆಲ್ಲ ಹೇಳ್ಬೇಡ, ಸುಮ್ಮನಿರು, ಇದು ಮದುವೆ ಮನೆ, ಆಮೇಲೆ ಗಂಡನ ಬೆಳಗ್ಗೆ ನ್ಯೂಸಲ್ಲಿ ಬರುತ್ತೆ ಗಂಡನ ಕೊಂದ ರಾಕ್ಷಸಿ ಅಂತೇಳಿಬಿಟ್ಟು, ಹಂಗೆಲ್ಲ ಹೇಳೋಕೆ ಹೋಗಬೇಡ, ಇದು ಎಲ್ಲರನ್ನು ಯಾರನ್ನ ಕೇಳಿಸ್ಕೊಂಬಿಟ್ರೆ ಕಷ್ಟ ಅಂಥೇಳಿ ಮಾತಾಡ್ತಾ ಇರ್ತಾರೆ. ಇನ್ನು ಈ ಕಡೆ ಇವಳು ಹಿಂಗೆ ನಗ್ತಾ ಪ್ರಾಕ್ಟೀಸ್ ಮಾಡು, ನಗೋದು ಪ್ರಾಕ್ಟೀಸ್ ಮಾಡು, ಈ ಥರ ಹೇಳೋದು ಪ್ರಾಕ್ಟೀಸ್ ಮಾಡು ಅಂದ್ಕೊಂಡು ಕೆಳಗಡೆ ಬರ್ತಾ ಬರ್ತಾ ಇರ್ತಾರೆ. ಅಲ್ಲಿ ಇವನು ಬರ್ತಾನೆ, ರಘು ಫ್ರೆಂಡು. ಸೊ ಒಂದು ಕಾಲ್ ಬಂದಿದೆ ನಿನಗೆ ಅಂತ ಹೇಳ್ತಾನೆ. ಓ ಅಲ್ಲಿ ಇದು ಇರಬೇಕಾ, ಸರಿ ಸರಿ ಬೇಗ ಮಾತಾಡ್ಕೊಂಡ್ಬಿಟ್ಟು ಬಾ ಅಂಥೇಳಿ ಇವಳು ಬರ್ತಾಳೆ ಝಾನ್ಸಿ ಕಡೆ. ಇವನು ಹಲೋ ಅಂತ ಮಾತಾಡ್ತಾನೆ. ಅಣ್ಣ ನಾನು ಏನು ಹುಡುಗಿ ನಿಮ್ಮ ಮಿಥುನ್ ಫೋನ್ ಮಾಡಿದ್ದ, ನೀನು ಆ ಹುಡುಗಿ ಜೊತೆ ಮಾತಾಡ್ತಿಲ್ವಂತೆ ಅಂತೆಲ್ಲ ಹೇಳ್ತಾನೆ. ಎಲ್ಲಿ ಹೋಗಿದ್ಯಾ, ಏನು ಮಾಡ್ತಾಯಿದ್ಯಾ? ಇಲ್ಲ ನಾನು ಮದುವೆ ಮನೆಯಲ್ಲಿದ್ದೆ, ಬ್ಯುಸಿ ಇದ್ದೆ ಅಂತ. ಮದುವೆ ಮನೆಯಲ್ಲ ಯಾಕೆ, ಯಾರ ಮದುವೆ? ಕೆಲ್ಸಕ್ಕೆ ಹೋಗಿದ್ದೀನಿ ಅಂದೆ ಬೆಳಗ್ಗೆ. ಇಲ್ಲ ಕೆಲಸದಿಂದನೇ, ಓ ಹಂಗೆ ಹಿಂಗೆ ಕೆಲಸ ಮದುವೆ ಹೋಗೋದು ಬಂತಾ, ಹ್ಞೂ ಅಂತಾನೆ ಅವನು. ಸರಿ ಸರಿ, ನೀ ಎಷ್ಟೇ ಬ್ಯುಸಿ ಇದ್ದರೂ ಏನೇ ಇದ್ದರೂ ಆ ಹುಡುಗಿ ಕಾಲ್ ರಿಸೀವ್ ಮಾಡು, ಮಾತಾಡು ಅಂತ ಹೇಳ್ತಾರೆ. ಹ್ಞೂ ಆಯ್ತು ಆಯಿತು ನಾನು ಮಾತಾಡ್ತೀನಿ ಬಿಡು ಅಂತ ಹೇಳ್ತಾರೆ. ಇವ್ನಿಗೆ ಇಲ್ಲದೇ ಇರೋ ತಲೆನೋವು, ಯಪ್ಪ ಏನಿದು, ಅವ್ನಿಗೆ ಮೇಂಟೈನ್ ಮಾಡೋಕೆ ಆಗ್ತಾಯಿಲ್ಲ. ಸೊ ಅಷ್ಟು ತಲೆ ಬಿಸಿ ಅಂತೂ ಆಗ್ತಾಯಿದೆ ಫ್ರೆಂಡ್ಸ್. ಝಾನ್ಸಿ ಚೆನ್ನಾಗಿದೆ ಅಲ್ವಾ ಸೀರಿಯಲ್ಲು? ಬಟ್ ನಾನು ಮೊದಲಿಂದನೂ ಅಪ್ಲೋಡ್ ಫಸ್ಟ್ನೇ ಎಪಿಸೋಡಿಂದನೇ ನಾನು ಹಾಕಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ಕಾರಣಾಂತರದಿಂದ ನನಗೆ ಅದು ಝಾನ್ಸಿ ಸೀರಿಯಲ್ ಹಾಕೋಕ್ಕಾಗ್ತಿರ್ಲಿಲ್ಲ. ಮಾರನೇ ದಿನ ಸಿಗ್ತಾಯಿತ್ತು. ಸೊ ಹಂಗಾಗಿ ಎಲ್ಲರೂ ನೋಡಿರ್ತಾರೆ, ಮಾರನೇ ದಿನ ಹಾಕೋದ್ರಲ್ಲಿ ಯಾವ ಅರ್ಥನೂ ಇಲ್ಲ ಅಂದ್ಬಿಟ್ಟು ನಾನು ಹಾಕಲಿಲ್ಲ. ಸೊ ಇವತ್ತಿಂದ ಕಂಟಿನ್ಯೂ ನಾನು ಝಾನ್ಸಿ ಸೀರಿಯಲ್ಲು ಡೈಲಿ ಅಪ್ಲೋಡ್ ಮಾಡ್ತೀನಿ ಟಿವಿಗೂ ಮುಂಚೆ ಬೆಳಗ್ಗೆ ಬೆಳಗ್ಗೆನೇ. ಸೊ ಎಲ್ಲ ನೋಡಿ. Thank you, bye bye.